ಹವಳದ ರತ್ನವನ್ನು ಧರಿಸೋದ್ರಿಂದ ಕೆಲವು ರಾಶಿಯವರಿಗೆ ಒಳಿತಾಗತ್ತೆ. ಆದರೆ ಈ ಐದು ರಾಶಿಯವರು ಮಾತ್ರ ಹವಳದ ರತ್ನವನ್ನು ಧರಿಸಲೇಬಾರದು. ಯಾಕಂದರೆ ಹವಳದ ರತ್ನವನ್ನು ಧರಿಸಿದರೆ ಕೆಟ್ಟ ದಾರಿದ್ರ್ಯ ಪರಿಸ್ಥಿತಿ ಬಂದು ತಾಗುತ್ತೆ, ಆರೋಗ್ಯ ಆರ್ಥಿಕ ಸ್ಥಿತಿ ಹದಗೆಡುವ ಸಾಧ್ಯತೆ ಇರುತ್ತೆ. ಈ ಐದು ರಾಶಿಯವರಲ್ಲಿ ನಿಮ್ಮ ರಾಶಿಯ ಹೆಸರು ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ರತ್ನಶಾಸ್ತ್ರದ ಪ್ರಕಾರ ಅವರವರ ಜಾತಕದ ಪ್ರಕಾರ ರತ್ನಗಳನ್ನು ಧರಿಸಿದರೆ ಅದೃಷ್ಟವನ್ನು ತರುತ್ತೆ, ಒಳಿತನ್ನು ಉಂಟು ಮಾಡುತ್ತೆ. ಆದರೆ ಅದೇ ಪ್ರಕಾರ ಈ ಈ ಒಂದು ವಿಡಿಯೋದಲ್ಲಿ ಹವಳದ ರತ್ನದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಹವಳದ ರತ್ನದ ಅಧಿಪತಿ ಮಂಗಳ ಗ್ರಹ ಆಗಿದ್ದಾನೆ. ಹಾಗಾಗಿ ಈ ರತ್ನವನ್ನ ಮಂಗಳನ ಪ್ರತಿರೂಪ ಅಂತ ಕರೆಯಲಾಗತ್ತೆ. ಈ ರತ್ನವನ್ನು ಧರಿಸುವ ವ್ಯಕ್ತಿಗಳು ಅಂದ್ರೆ ಕೆಲವು ವ್ಯಕ್ತಿಗಳ ಬದುಕಿನಲ್ಲಿ ಸಕಾರಾತ್ಮಕತೆ ಅಂದ್ರೆ ಧನಾತ್ಮಕತೆ, ಪಾಸಿಟಿವಿಟಿ ತುಂಬಿಕೊಳ್ಳುತ್ತೆ, ಮತ್ತೆ ಯಶಸ್ಸು ಲಭಿಸ್ತಾ ಹೋಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಮಂಗಳನ ಸಮಸ್ಯೆಯಿಂದ ಮದುವೆಯಾಗದೆ ಉಳಿದಿರುವವರು ಕೂಡ ಈ ರತ್ನವನ್ನು ಧರಿಸಿದ್ರೆ ಕೂಡಲೇ ಮದುವೆ ಆಗ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಯಾರ್ಯಾರು ಈ ರತ್ನವನ್ನು ಧರಿಸಬಾರ್ದು? ಹಾಗಾದರೆ ಕೆಲವು ರಾಶಿಯವರು ಈ ರತ್ನದ ಸಹವಾಸಕ್ಕೆ ಹೋಗಬಾರ್ದು. ಹಾಗಾದರೆ ಆ ರಾಶಿಯವರು ಯಾರು ಅನ್ನೋದನ್ನು ನೋಡ್ಕೊಂಬಿಡಿ. ಮೊದಲಿಗೆ ತುಲಾರಾಶಿಯವರು ನೋಡಿ. ನೀವು ತುಲಾರಾಶಿಯವರಾಗಿದ್ದರೆ ನೀವು ಕೂಡ ಹವಳದ ರತ್ನವನ್ನು ಧರಿಸಲೇಬಾರ್ದು, ಅದರ ವಿಚಾರಕ್ಕೆ ಹೋಗಬೇಡಿ. ಯಾಕಂದರೆ ಹವಳದ ರತ್ನ ನಿಮ್ಮ ದಿನವನ್ನು ಕಂಪ್ಲೀಟ್ ಆಗಿ ಹಾಳು ಮಾಡುತ್ತೆ ಪ್ರತಿದಿನವೂ ಕೂಡ. ಹಾಗಾಗಿ ಇದರಿಂದ ಕೆಟ್ಟ ದಿನಗಳು ಶುರುವಾಗ್ತವೆ, ಆರ್ಥಿಕ ಸಮಸ್ಯೆಗಳಿಂದ ಕಂಗೆಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಅಂದ್ರೆ ಹಣಕಾಸಿಗೆ ಹಣಕಾಸಿನ ದುಸ್ಥಿತಿ ಉಂಟಾಗತ್ತೆ, ಮತ್ತು ದೈಹಿಕ ಆರೋಗ್ಯ ಸಮಸ್ಯೆಯೂ ಕೂಡ ನಿಮಗೆ ಕಾಣುವ ಸಾಧ್ಯತೆ ಇದೆ ತುಲಾರಾಶಿಯವರಿಗೆ. ಅಲ್ಲದೆ ಮಾನಸಿಕ ಒತ್ತಡ ಇವೆಲ್ಲವೂ ಜಾಸ್ತಿ ಆಗುತ್ತೆ, ಆತಂಕಗಳು ಜಾಸ್ತಿ ಆಗುತ್ತೆ, ನಿಮ್ಮ ಮಾನಸಿಕ ಶಾಂತಿ ಹಾಳಾಗತ್ತೆ. ಹಾಗಾಗಿ ಹವಳದ ರತ್ನದಿಂದ ತುಲಾರಾಶಿಯವರು ಬಹಳ ದೂರ ಇರೋದು ಒಳ್ಳೆಯದು. ಇನ್ನೊಂದು ರಾಶಿ ವೃಷಭ ರಾಶಿಯವರು. ವೃ ಹವಳದ ರತ್ನಕ್ಕೂ ವೃಷಭ ರಾಶಿ ವ್ಯಕ್ತಿಗಳಿಗೂ ಆಗ್ಬರೋದೇ ಇಲ್ಲ. ಹವಳದ ರತ್ನ ನಿಮ್ಮ ರಾಶಿಗೆ ಅಶುಭದಾಯಕ ಅದು. ಹಾಗಾಗಿ ಈ ವೃಷಭ ರಾಶಿಯ ಜನರು ಹವಳದ ರತ್ನವನ್ನು ಧರಿಸಲೇ ಧರಿಸಬಾರ್ದು ಅಂತೇನಿಲ್ಲ, ಆದರೆ ಅದರಿಂದ ಪ್ರಯೋಜನ ಅಂತೂ ಖಂಡಿತ ನಿಮಗೆ ಇಲ್ಲ. ಹಾಗಾಗಿ ವೇಸ್ಟ್, ಝೀರೋ. ಜೊತೆಗೆ ಹವಳದ ರತ್ನವನ್ನು ಧರಿಸೋದ್ರಿಂದ ನಷ್ಟವನ್ನು ಎದುರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಹವಳದ ರತ್ನದಿಂದ ದೂರ ಇರೋದೇ ಒಳ್ಳೆಯದು ಈ ವೃಷಭ ರಾಶಿಯವರು. ಮತ್ತು ಕುಂಭರಾಶಿಯವರು ಕೂಡ, ಕುಂಭರಾಶಿಯವರಿಗೂ ಹವಳ ಆಗೋದಿಲ್ಲ. ಈ ಕುಂಭ ಈ ನಿಮ್ಮ ರಾಶಿ ಕುಂಭರಾಶಿ ಆಗಿದ್ದರೆ ನೀವು ಹವಳದ ರತ್ನವನ್ನು ಧರಿಸೋದು ಬೇಡ. ನೀವು ಈ ಹವಳದ ರತ್ನವನ್ನು ಧರಿಸಿದರೆ ಅದರಿಂದ ಲಾಭ ಅಂತೂ ನಿಮ್ಗೆ ಖಂಡಿತ ಸಿಗೋದಿಲ್ಲ, ಅದರ ಬದಲಿಗೆ ನೀವು ನಷ್ಟ ಎದುರಿಸಬೇಕಾಗತ್ತೆ. ಹಾಗಾಗಿ ಪ್ರಗತಿಯೂ ಕೂಡ ಏನಾದ್ರು ಸ್ವಲ್ಪ ಉದ್ಧಾರ ಆಗ್ತೀವಿ, ಇಂಪ್ರೂವ್ಮೆಂಟ್ ಆಗ್ತೀವಿ ಅಂದರೆ ಅದು ಕೂಡ ನಿಮ್ಮಿಂದ ದೂರ ಹೋಗುವ ಸಾಧ್ಯತೆ ಇರುತ್ತೆ. ಪದೇ ಪದೇ ಎಲ್ಲ ಕೆಲಸಗಳಲ್ಲೂ ಕೂಡ ಅಡ್ಡ ಅಡ ಅಡೆತಡೆ ಬರುವಂಥದ್ದು ಬರ್ತಾ ಇರುತ್ತೆ. ಹಾಗಾಗಿ ನೀವು ಕೂಡ ಈ ಒಂದು ಹವಳದಿಂದ ಬಹಳ ದೂರ ಇರೋದು ಒಳ್ಳೆಯದು. ಯಾರು? ಕುಂಭರಾಶಿಯವರು. ನೆಕ್ಸ್ಟು ಮಿಥುನ ರಾಶಿಯವರಿಗೂ ಕೂಡ ನೋಡಿ, ಮಿಥುನ ರಾಶಿಯವರಿಗೂ ಈ ಹವಳದ ರತ್ನಕ್ಕೂ ಹೊಂದಾಣಿಕೆನೇ ಆಗೋದಿಲ್ಲ. ಮಿಥುನ ರಾಶಿಯ ಜನರು ಹವಳದ ರತ್ನದಿಂದ ದೂರ ಇದ್ದಷ್ಟು ಬಹಳ ಒಳ್ಳೆಯದು. ಒಂದು ವೇಳೆ ಹವಳದ ರತ್ನವನ್ನು ಧರಿಸಿದರೆ ಅವರು ಅನೇಕ ತೊಂದರೆಯನ್ನು ಎದುರಿಸುವಂತಹ ಪರಿಸ್ಥಿತಿ ಒದಗಿ ಬರುತ್ತೆ, ನಷ್ಟವೂ ಉಂಟಾಗತ್ತೆ. ಅನಗತ್ಯವಾಗಿ ತೊಂದರೆಗೆ ಸಿಕ್ಕಾಕೊಳ್ಳೋದು ಬೇಡ. ಹಾಗಾಗಿ ನೀವು ಆದಷ್ಟು ಹವಳದ ರತ್ನದಿಂದ ದೂರ ಇರೋದು ಒಳ್ಳೆಯದು ಮಿಥುನ ರಾಶಿಯವರು. ಇನ್ನು ಧನುರಾಶಿ, ಧನುರಾಶಿಯವರು ಧನುರಾಶಿ ವ್ಯಕ್ತಿಗಳಿಗೂ ಕೂಡ ಹವಳದ ರತ್ನ ಸರಿ ಹೊಂದೋದಿಲ್ಲ. ಆದರೆ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರುವವರು ಮಾತ್ರ ಹವಳದ ರತ್ನವನ್ನು ಧರಿಸಬಹುದು ಧನುರಾಶಿಯಲ್ಲಿ. ಅಂದರೆ ಏನು ಬಿ ಪಿ ಇರುವಂಥವರು ಹವಳದ ರತ್ನವನ್ನು ಧರಿಸಬಹುದು ಧನುರಾಶಿಯ ವ್ಯಕ್ತಿಗಳು. ಆದರೆ ಬೇರೆಯವರು ಹಾಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಆ ಸಮಸ್ಯೆ ಅಂದರೆ ಬಿ ಪಿ ಇಲ್ಲದೆ ಇರುವಂಥವರು ಹವಳ ರತ್ನವನ್ನು ಧರಿಸೋದನ್ನು ಅವಾಯ್ಡ್ ಮಾಡೋದೇ ಒಳ್ಳೆಯದು. ಹವಳದ ರತ್ನ ನಿಮ್ಮ ರಾಶಿಯ ಪ್ರಗತಿಗೆ ಅಷ್ಟೊಂದು ನೆರವಾಗೋದಿಲ್ಲ. ಹಾಗಾಗಿ ಹವಳದ ರತ್ನದಿಂದ ನೀವು ಕೂಡ ಧನುರಾಶಿಯವರು ಕೂಡ ದೂರ ಇರೋದು ಬಹಳ ಒಳ್ಳೆಯದು. ಧನುರಾಶಿ, ಮಿಥುನ ರಾಶಿ, ಕುಂಭರಾಶಿ, ವೃಷಭ ರಾಶಿ ಮತ್ತು ತುಲಾರಾಶಿ, ಈ ಐದು ರಾಶಿಯವರು ಕೂಡ ಹವಳದ ರತ್ನದಿಂದ ಬಹಳ ದೂರ ಇರೋದು ಬಹಳ ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.